Hi, hello friends, welcome to Music Lover Chaitumari YouTube channel. So ಇವತ್ತು ನನ್ನ 68th video. So ಎಲ್ಲರೂ ಕೇಳಾಕ್ತಿದ್ರು ನಿಮ್ಮ ಏಜ್ ಏನು ಮತ್ತು ನಿಮ್ಮ ಎಜುಕೇಷನ್ ಏನು ಅಂತ ಈ ಥರ ಎಲ್ಲ ಕೇಳಾಕ್ತಿದ್ರು. ಸೊ ಅದಕ್ಕೋಸ್ಕರ ನನ್ನ ಏಜ್, ನನ್ನ ಎಜುಕೇಷನ್, ನನ್ನ ಸ್ಕೂಲ್ಸ್ ಎಲ್ಲ ಇವತ್ತು ಹೇಳ್ಬೇಕಂತ ಅಂದ್ಕೊಂಡು ಪ್ರಿಪೇರ್ ಆಗಿಬಿಟ್ಟು ಕುಂತೀನಿ ಈಗ. ಸೊ ನನ್ನ ಏಜ್ ಬಂದ್ಬಿಟ್ಟು ಈಗ ಡಿಗ್ರಿ ಫೈನಲ್ ಇಯರ್ ಕಂಪ್ಲೀಟ್ ಆಗಿರ್ತಿತ್ತು. ಸೊ ಕಂಪ್ಲೀಟ್ ಆಗಿ 1 ಇಯರ್ ಆಗ್ತಿತ್ತು ಅಂತ ಅನ್ಸುತ್ತೆ. ಸೊ ಏನಂದ್ರೆ ಈಗ ಡಿಗ್ರಿ ಅವರಿಗೆ ಅಂತಂದ್ರೆ 22 ಏಜ್ ಇರುತ್ತೆ ಫೈನಲ್ ಇಯರ್ದವ್ರಿಗೆ. ಸೊ ನನಗೀಗ ಫೈನಲ್ ಇಯರ್ ಕಂಪ್ಲೀಟ್ ಆಗಿರ್ತೈತೆ ಅಂದ್ರೆ 23 ಏಜ್ ಶುರು ಆಗೈತಿ ಈಗ ನನಗೆ. ಸೊ ಮಾರ್ಚ್ 1 ನನ್ನ ಬರ್ತಡೇ ಇರುತ್ತೆ. ಸೊ ಅವತ್ತು ಕಂಪ್ಲೀಟ್ ಆತು 23 ಏಜ್ ಶುರು ಆಗೈತಿ ಈಗ 22 ಕಂಪ್ಲೀಟ್ ಆಗಿ. ಸೊ ನನ್ನ ಎಜುಕೇಷನ್ ಏನಾಗೈತಿ ಅಂತ ಕೇಳ್ತಿದ್ರು. ಸೊ ಎಜುಕೇಷನ್ ಅಂತಂದ್ರೆ ನನ್ನ ಸೆಕೆಂಡ್ PUC complete ಆಗೈತಿ. ಸೊ ಡಿಗ್ರಿ ಕಾಲೇಜ್ಗೆ ಹಚ್ಚಿದ್ನಿ, BCom student ಆಗಿದ್ನಿ. ಸೊ ಆದ್ರೆ ಏನಂದ್ರೆ ಫಸ್ಟ್ ಸೆಮ್ ಅಷ್ಟೇ ಮುಗಿಸಿ ಮತ್ತು ಬಿಟ್ಬಿಟ್ನಿ. ಸೊ ಹೋಗಲಿಲ್ಲ. ಎಲ್ಲರೂ ಜಾಸ್ತಿ ಫೋರ್ಸ್ ಮಾಡಿದ್ರು, ಸಾಲಿ ಕಲಿ ಸಾಲಿ ಕಲಿ ಅಂಥೇಳಿ. ಸೊ ನನಗೆ ಕಲಿಯೋಕೆ ಇಷ್ಟ ಇದ್ದಿದ್ದಿಲ್ಲ. ಈ ಸಿಂಗಿಂಗ್ ಲೈಫ್ ಒಳಗೆ ಇಂಟ್ರೆಸ್ಟ್ ಜಾಸ್ತಿ ಇತ್ತು. ಸೊ ಹಾಗಾಗಿ ಕಲ್ತಿಲ್ಲ ನಾನು. ಡಿಗ್ರಿ ಮಾಡಬೇಕಾಗಿತ್ತು, ಮಾಡಿಲ್ಲ. ಹಂಗೆ ನನ್ನ ಫಸ್ಟ್ ಮನೆಯ ಮೊದಲ ಪಾಠಶಾಲೆ ಅಂತಂತಾರೆ. ಸೊ ಹಂಗೆ ನನಗೆ ಪಾಠಶಾಲೆ ಮೊದಲನೇದು ಅಂತಂದ್ರೆ ಪ್ರಾಥಮಿಕ ಶಾಲೆ ಅಂತ. 1ನೇದಿಂದ 7ನೇ ತನಕ ಕಲ್ತಿದ್ದ ಕಲಿಸಿದ್ದ ಪಾಠ ಅಲ್ಲಿ ಟೀಚರ್ಸ್ ಎಲ್ಲ ಅಲ್ಲಿ ಅಂದ್ರೆ 7ನೇ ತನಕ ಅಂತಂದ್ರೆ ನನ್ನ ಹುಟ್ಟೂರೊಳಗೆ ಕಲ್ತಿದ್ದು ನಾನು 1ರಿಂದ 7ನೇ ತನಕ. ಸೊ ಟೀಚರ್ಸ್ನ ಫ್ರೆಂಡ್ಸ್ನ ಎಲ್ಲ ಜಾಸ್ತಿನೂ ಮಿಸ್ ಮಾಡ್ಕೋತೀನಿ ನಾನು. ಸೊ ಅಲ್ಲಿದ್ದಾಗ ಜಾಸ್ತಿ ಏನು ಮಿಸ್ ಮಾಡ್ಕೋತೀನಿ ಅಂತ ಅನಿಸ್ತಿದೆಯಲ್ಲ. ಸೊ ಈಗೀಗ ಜಾಸ್ತಿ ಎಲ್ಲರನ್ನೂ ಮಿಸ್ ಮಾಡ್ಕೋತೀನಿ. ಸೊ ಅಪರೂಪಕ್ಕೊಮ್ಮೆ ಕಾಲ್ ಮಾಡಿದಾಗ ಎಲ್ಲರೂ ಚಲೋ ಮಾತಾಡ್ತಾರೆ. ಮತ್ತು ವಾಪಸ್ ಟೀಚರ್ಸಿಗೆ ನಾನು ಕಾಲ್ ಮಾಡಿರ್ತೀನಿ, ಅವರು ಮಾತಾಡ್ತಾರೆ ನನ್ನ ಜೊತೆಗೆ. ಸೊ ಒಂದು ಮನೆ ಥರ ಆಗ್ಬಿಟ್ಟಿತ್ತು ಪ್ರೈಮರಿ ಸ್ಕೂಲ್ ಅಂತಂದ್ರೆ. ಏನೋ ಒಂಥರ ಒಳ್ಳೇದು ಗೇಮ್ಸ್ ಆಡೋದು ಮತ್ತು ಸಣ್ಣ ಹುಡುಗರ ಬುದ್ಧಿ ನೋಡ್ರಿ ಸ್ಕೂಲ್ ಅಂತಂದ್ರೆ. ಹಂಗೆ ಹುಂಚಿ ಗಿಡಕ್ಕೆ ಓಡೋಗೋದು, ಹುಂಚಿಕಾಯಿ ತೊಗೊಂಬರೋದು. ಒಂದು ಪ್ರೈಮರಿ ಅಂತಂದ್ರೆ ಒಂಥರ ಚೆಲ್ಲಾಟದ ಶಾಲೆ ಥರ ಅನಿಸ್ಬಿಟ್ಟಿತ್ತು. ಸೊ ಹಂಗೆ ವಿದ್ಯಾಭ್ಯಾಸ ಸಕ್ರ ಟೀಚರ್ಸ್ ಒಳ್ಳೆ ರೀತಿಯೊಳಗೆ ಹೇಳ್ಕೊಡ್ತಿದ್ರು. ಚಲೋ ಅನ್ನಿಸ್ತಿತ್ತು ಒಂಥರ. ಮತ್ತು ಹಂಗೆ ಹೆಂಗೆ ಟೀಚರ್ಸ್ ನಮ್ಗೆ ಅಲ್ಲೇ ಹೇಳಿದ್ರು, ನಮ್ಮ ಫೇವ್ರೇಟ್ ಟೀಚರ್ ಹನುಮರೆಡ್ಡಿ ಟೀಚರ್ ಅಂತಿದ್ರು. ಸೊ ಅವ್ರು ಹೇಳಿದ್ರು, ಇದು ನಿಮ್ಗೆ ತವ್ರ ಮನೆ ಇದ್ದಂಗೆ, ನೆಕ್ಸ್ಟ್ ಹೋಗ್ರಿ ನೀವು ಗೊತ್ತಾಗುತ್ತೆ, ಎಲ್ಲ ಗಂಡನ ಮನೆ ಥರ ಇರ್ತೈತೆ ಅಂತ ಹೇಳಿದ್ರು. ಸೊ ನಿಜ ಅಲ್ಲಿ ನಮ್ಮ ಹೆಂಗೆ ತಾಯಿ ಮನ್ಯಾಗ ಇರ್ತೀವಿ ನೋಡಿರಿ, ಅದೇ ಥರ ಫೀಲ್ ಆಗ್ತಿರ್ತೈತೆ ಪ್ರೈಮರಿ ಅಂತಂದ್ರೆ. ಏನು ಭಾಳ ಆದ್ರೆ ಒಂದಿಟ್ಟು ಬಡಿಯೋದು ಹೊಡಿಯೋದು, ತಾಯಿ ತಂದೆ ಹೆಂಗೆ ಬುದ್ಧಿ ಹೇಳ್ತಾರಲ್ಲ ಹಂಗೆ ಹೇಳ್ತಿರ್ತಾರೆ. ಸೊ ನೆಕ್ಸ್ಟ್ ನೆಕ್ಸ್ಟ್ ಹಂಗೆ ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಹೋಗ್ತಿರ್ತೇವೆ ನೋಡು ಕಂಟಿನ್ಯೂ ಮುಂದೆ, ಆಗ ಗೊತ್ತಾಗುತ್ತೆ ಆ ಟೀಚರ್ ವ್ಯಾಲ್ಯೂ. ನಿಜ ಹೇಳ್ಬೇಕಂದ್ರೆ ಆಗ ಗೊತ್ತಾಗುತ್ತೆ ಅಲ್ಲಿ ಆ ಸ್ಕೂಲ್ ವ್ಯಾಲ್ಯೂ, ಮೊದಲು ಕಲ್ತಿದ್ದ ಸ್ಕೂಲ್ ವ್ಯಾಲ್ಯೂ, ಮೊದಲು ಕಲ್ಸಿದ ಟೀಚರ್ ವ್ಯಾಲ್ಯೂ ಗೊತ್ತಾಗ್ಬೇಕಂತಂದ್ರೆ ನಾವು ಮುಂದೆ ಹಂಗೆ ಎಜುಕೇಷನ್ ಹೆಂಗೆ ಮಾಡ್ಕೊತ ಹೋಗ್ತೀವಲ್ಲ, ಆಗ ನಮಗೆ ಅದೆಲ್ಲ ನೆನ್ಪಿಗೆ ಬರ್ತೈತಿ. ಸೊ ಅವ್ರು ನಮಗೆ ಹೇಳಿದ್ರು, ಇದೆಲ್ಲ ತವ್ರ ಮನೆ ಇದ್ದಂಗೆ ನಿಮಗೆ, ನೆಕ್ಸ್ಟ್ ಗಂಡನ ಮನೆ ಅಂತೆ ಸಿಗ್ತಾವೆ ನಿಮ್ಗೆ ಹೈಸ್ಕೂಲ ಕಾಲೇಜ ಅಂಥೇಳಿ, ಅಲ್ಲಿ ಮಾಡ್ರಿ ಹಿಂಗೆ ನಡಿತೈತನ ನೋಡೋಣ ಅಂತ ಹಿಂಗೆಲ್ಲ ಅಂತಿದ್ರು. ಸೊ ನಿಜ ಆ ಥರ ಅಲ್ಲಿದ್ದಂಗೆ ಇಲ್ಲಿ ಇರೋಕೆ ಆಗೋದಿಲ್ಲ. ಭಾಳ ಟೀಚರ್ ಹೇಳಿದ ಮಾತುಗಳನ್ನು, ಟೀಚರ್ನ, ಸ್ಕೂಲ್ನ, ಫ್ರೆಂಡ್ಸ್ನ, ಎಲ್ಲ ಟೀಚರ್ ಸರ್ಸ್ನ ಎಲ್ಲನೂ ಮಿಸ್ ಮಾಡ್ಕೋತೀನಿ ನಾನಂತೂ ಅಲ್ಲಿ ಎಲ್ಲ. ಸೊ ಮತ್ತು ಹಂಗೆ ಹೈಸ್ಕೂಲ್ ಬಂದ್ಬಿಟ್ಟು ನಂದು GHS Yadalli ಅಂಥೇಳಿ ಗೌರ್ಮೆಂಟ್ ಹೈಸ್ಕೂಲ. 8ನೇ ತರಗತಿಯಿಂದ 10ನೇ ತರಗತಿವರೆಗೂ ನನ್ನ ಎಜುಕೇಷನ್ ಅಲ್ಲಿ ಕಂಪ್ಲೀಟ್ ಆಯ್ತು. ಸೊ SSLC ತನಕ. ಸೊ ಅಲ್ಲಿ ಭಾಳ ಕನ್ನಡ ಟೀಚರ್ ಆಯಿತು, ಹಿಂಗೆ ಮತ್ತು ಮ್ಯಾಥ್ಸ್ ಟೀಚರ್ ಆಯಿತು ನನ್ನ ಫೇವ್ರೇಟ. ಸೊ ಹಂಗೆ ಎಲ್ಲ ತಿದ್ದಿ ತೀಡಿ ಹೇಳ್ಕೊಡ್ತಿದ್ರು. ಸೊ ನನಗೆ ಭಟ್ರು ಟೀಚರ್ ಅಂತೇಳಿ ಭಾಳ ಇಷ್ಟ, ಫೇವ್ರೇಟ್ ಟೀಚರ. ಸೊ ನಾನು ಮೂರನೇತೆ ಇದ್ದಾಗ ಅವ್ರು ನಮ್ಮ ಸ್ಕೂಲಿಗೆ ಬಂದಿದ್ದು ಪ್ರೈಮರಿಗೆ. ಅವರ ಮೂರನೇತೆ ಇದ್ದಾಗ 30ರ ತನಕ ನನಗೆ ಮಗ್ಗಿ ಹೇಳ್ಕೊಟ್ಟಿದ್ರು. ಸೊ ನನಗೆ ಅದು ಆದಿಂದ ನಂಗೆ ಗಣಿತೊಳಗೆ ಮ್ಯಾಥ್ಸ್ ಒಳಗೆ ಜಾಸ್ತಿ ಇಂಟ್ರೆಸ್ಟ್, ಜಾಸ್ತಿನ ಅಂದ್ರೆ ಜಾಸ್ತಿನೇ ಇಂಟ್ರೆಸ್ಟ್ ಬರ್ತಿತ್ತು. ಸೊ ಈಗೆಲ್ಲ ಇಂಟ್ರೆಸ್ಟ್ ಹೋಗ್ಬಿಟ್ಟೈತಿ, ಮ್ಯಾಥ್ಸ್ ಅಂದ್ರೆ ಏನು ಅನ್ನೋದು ಗೊತ್ತಾಗ್ಲಾರ್ದಷ್ಟು ವೀಕ್ ಆಗಿಬಿಟ್ಟಿನಿ ನಾ ಈಗಂತೂ ಮ್ಯಾರೇಜ್ ಆದಿಂದ. ಸೊ ಹಂಗೆ ಹೇಳ್ಬೇಕಂದ್ರೆ ಹೈಸ್ಕೂಲಲ್ಲಿ SSLC complete ಆಗುತ್ತೆ. ಸೊ ಮತ್ತು ಹಂಗೆ ನೆಕ್ಸ್ಟ್ ಅಲ್ಲಿ ಒಂಥರ ಬಾಂಧವ್ಯ, ಹೈಸ್ಕೂಲ್ ಅಂತಂದ್ರೆ ಒಂಥರ ಏನೋ ಒಳ್ಳೆ ಫ್ರೆಂಡ್ಸ್ ಸಿಗ್ತಾರೆ. ಸೊ ಹೈಸ್ಕೂಲ್ ಮುಗಿದ ತಕ್ಷಣ ಏನೇನೋ ಗೊತ್ತಿಲ್ಲ, ಎಲ್ಲ ಫ್ರೆಂಡ್ಸ್ ಆಗಲಿ, ಹುಡುಗಿ ಹುಡುಗರಾಗಲಿ ಹುಡುಗಿಯರಾಗಲಿ ಒಂಥರ ಅಲ್ಲಿ ಇದ್ದಂಥ ಆ ಸಿಚುವೇಶನ್ದಾಗ ಎಲ್ಲರೂ ಮಾತಾಡ್ತಿರ್ತೀವಿ ಅಲ್ಲಿ ಸ್ಕೂಲ್ ಹೋಗಿದ್ದಾಗ. ಸೊ ಅದ ಸ್ಕೂಲ್ ಬಿಟ್ಟು ಹೊರಗಡೆ ಸಿಕ್ಕರೆ ಸೊ ಯಾರು ಯಾರು ಮಾತಾಡಂಗಿಲ್ಲ. ಈಗಾದರೂ ನಮ್ಮ ಫ್ರೆಂಡ್ಸ್ ಹಂಗೆ ಮಾಡ್ತಿರ್ತಾರೆ. ಸೊ ಹೊರಗಡೆ ಹೋದರೆ ಯಾರಿಗೆ ಇವತ್ತು ನಮ್ಮ ಕಣ್ಣು ಮುಂದೆ ಅದಾರಂದ್ರೆ ನಾವು ಮಾತಾಡಕ್ಕೆ ಭಯ ಪಡ್ತೀವಿ. ಸೊ ಅವರು ಅವ್ರ ಹೆಣ್ಮಕ್ಳು ಅದಾರ ಅಂತ ಅವರು ಭಯ ಪಡ್ತಾರೆ. ಸೊ ನಾವು ಮಾತಾಡಬಾರ್ದಪ್ಪ, ಯಾರಾದರೂ ತಪ್ಪು ತಿಳ್ಕೊಂಡ್ರೆ ಅಂತ ಈ ಥರ ನಾವು ಎಲ್ಲ ಯೋಚನೆ ಮಾಡ್ತೀವಿ. ಹಾಗಾಗಿ ಮಾತಾಡೋಕೆ ಮುಜುಗರ ಆಗಿ ಸೊ ಹೈಸ್ಕೂಲ್ ಫ್ರೆಂಡ್ಸ್ <laughs> divide ಆಗ್ತಿರ್ತಾರೆ. ಸೊ ಏನಾದರೂ ಅನ್ಲಿ, ನಮ್ಮ ಫ್ರೆಂಡ್ಸ್ ಅಲ್ವಾ, ನಮ್ಮ ಸ್ಕೂಲ್ ಅಲ್ವಾ ಅಂತ ಹಿಂಗೆ ಮಾತಾಡ್ಸ್ಬೇಕಂತ ಎಷ್ಟು ನಾನು ಮನಸ್ಸು ಮಾಡ್ತೀನಿ, ನಮ್ಮ ಸ್ಕೂಲ್ ಫ್ರೆಂಡ್ಸ್ ಅಲ್ಲ ಅಂಥೇಳಿ ಅಷ್ಟು ಅಂದ್ಕೊಂಡ್ರು ಒಂದೊಂದು ಟೈಮ್ ನನಗೂ ಆಗೋದಿಲ್ಲ. ಸೊ ಅವ್ರ ಸಕ್ರ ಮಾತಾಡ್ಸೋದಿಲ್ಲ ಒಂದೊಂದು ಟೈಮ್. ಸೊ ಒಬ್ಬೊಬ್ರು ಮಾತಾಡಿಸ್ತಾರ, ಖುಷಿ ಆಗುತ್ತೆ, ಹೈಸ್ಕೂಲವ್ರು ಇವ್ರಾರ ಮಾತಾಡಿಸ್ತಾರಲ್ಪ ಅಂತ ಈ ಥರ ಎಲ್ಲ ಅನ್ಸುತ್ತೆ. ಸೊ ಮತ್ತು ಹಂಗೆ ಕಾಲೇಜ್ ಲೈಫ್ ಅಂತಂದ್ರೆ ನನ್ನ ಗರ್ಲ್ ಕಾಲೇಜ್ ಬಾಗಲಕೋಟೆ ಒಳಗೆ. ಸೊ ಅದು ನನ್ನ ಫೇವ್ರೆಟ್ ಕಾಲೇಜ. ಸೊ ಹಂಗೆ ಅಲ್ಲಿ ಓನ್ಲಿ ಗರ್ಲ್ಸ್, ಹಾಗಾಗಿ ಅಲ್ಲಿ ಒಂಥರ ಬಾಂಧವ್ಯನ ಜಾಸ್ತಿ ಇತ್ತು ನಂಗೆ. ಸೊ ಕಂಟಿ ಸರ್ ಅಂತಿದ್ರು. ಸೊ ಅವರು ಎಲ್ಲರಿಗೂ ಪುಟ್ಟು ಪುಟ್ಟು ಅಂತೇಳಿ ಸೊ ಅಕೌಂಟೆನ್ಸಿನ ನೀಟಾಗಿ ಹೇಳ್ಕೊಡ್ತಿದ್ರು. ಸೊ ಅದ್ರೊಳಗೆ ಬಿಸ್ನೆಸ್ ಸರ್ನ ಜಾಸ್ತಿ ಅಕೌಂಟೆನ್ಸಿನ ತಿದ್ದಿ ತೀಡಿ ಹೇಳ್ಕೊಡ್ತಿದ್ರು. ಸೊ ನನ್ಗೆ ಅಕೌಂಟೆನ್ಸಿ ಅವ್ರಿಂತ್ರನ ಜಾಸ್ತಿ ಅರ್ಥ ಆಗಿದ್ದು ನಿಜ ಹೇಳ್ಬೇಕಂದ್ರೆ. ಸೊ ಅಲ್ಲಿ ಗರ್ಲ್ ಕಾಲೇಜ್ ಬಾಗಲಕೋಟೆ ಒಳಗೆ ಸೆಕೆಂಡ್ ಇಯರ್ ಕಂಪ್ಲೀಟ್ ಆಗುತ್ತೆ ನಂದು. ಸೊ ಹಂಗೆ ಮತ್ತು ಡಿಗ್ರಿ ಕಾಲೇಜ್ ಅಂತಂದ್ರೆ ಬೀಳಗಿ ಕಾಲೇಜ್ಗೆ ಹಚ್ತೀನಿ ನಾನು. ಸೊ ಬೀಳಗಿ ಕಾಲೇಜ, ರುದ್ರೇಗೌಡ ಪಾಟೀಲ್ ಕಾಲೇಜ್ ನನ್ನ ಬೀಳಗಿ education ಅಲ್ಲಿ ಮುಗ್ದೈತಿ. ಸೊ ಅಲ್ಲಿ ಜಾಸ್ತಿ ಏನ ನಾ ಇಲ್ಲ ಇಲ್ಲ. ಸೊ 4 ಮಂತ್ ಅಷ್ಟೇ ಇದ್ದಿದ್ದೆ, 4-5 ಮಂತ್ ಅಷ್ಟೇ ಇದ್ದಿದ್ದು. ಅದು ನಮ್ಮ ಕಾಕು ಅವ್ರ ಮನ್ಯಾಗ ಇರ್ತಿದ್ನಿ. ನಮ್ಮ ಕಾಕು ಅವ್ರ ಮನೆಯಿಂದ ಹೋಗೋದು ಬರೋದು ಕಾಲೇಜ್ಗೆ, ಅವರು ಬೀಳಗಿ ಒಳಗೆ ಇರ್ತಾರೆ. ಸೊ ಹಂಗಾಗಿ ಅಲ್ಲಿಂತ್ರ ಹೋಗೋದು ಬರೋದು ಮಾಡ್ತಿದ್ನಿ. ಅಲ್ಲಿದು ಅರ್ಧಂಬರ್ಧ ಕಾಲೇಜ್ ಕಲ್ತ್ನಿ. ಎಲ್ಲರೂ ಕಲಿ ಕಲಿ ಅಂತ ಎಷ್ಟು ಫೋರ್ಸ್ ಮಾಡಿದ್ರು ನಾನು ಕಾಲೇಜ್ ಕಲಿಯಕ್ಕೆ ಮನಸ್ಸಿಲ್ಲಾರ್ದಕ್ಕೆ ಬಿಟ್ಬಿಟ್ನಿ. ಸೊ ಈಗ ನನಗೆ ಅದು ಫೀಲ್ ಆಗತೈತಿ. ಸೊ ಮದ್ವೆ ಆಗೋಕ್ಕಿಂತ ಕಾಲೇಜ್ ಕಲ್ತಿದ್ರೆ ಏನಾದರೂ ಮಾಡ್ಬೋದಿತ್ತಲ್ಲ. ಈಗ ನಮ್ಮ ಫ್ರೆಂಡ್ಸ್ ಎಲ್ಲ ನೋಡ್ತೀನಿ, ಎಲ್ಲರೂ ಏನೋ ವರ್ಕ್ ಮಾಡಕ್ಕೆ ಹೋಗ್ತಾರೆ. ಸೊ ನನಗೂ ನಾನು ಆ ಥರ ಇರ್ತಿದ್ನಲ್ಲ ಅಂತ ಈ ಥರ ಅನಿಸ್ತಿರ್ತೈತೆ ಒಂದೊಂದು ಟೈಮ. ಸೊ ಇರಲಿ, ಅವ್ರ ಹಣೆ ಬರಹದಾಗ ಆ ಥರ ಐತಿ, ಸೊ ನನ್ನ ಹಣೆ ಬರಹದಾಗ ಈ ಥರ ಐತಂತ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ. ಮತ್ತು ಈಗಾದರೂ ಏನು ಕಾಲ ಮಿಂಚಿಲ್ಲ. ಸೊ ನನಗೆ ನಮ್ಮ ಸರ್ ಎಲ್ಲ ಕಾಂಟ್ಯಾಕ್ಟ್ ಅದಾರ ಎಲ್ಲರೂ ಈಗ. ಸೊ ಎಲ್ಲರೂ ನನಗೆ ಹೇಳ್ತಾರೆ, ಎಕ್ಸಾಮ್ ಬರಿ, ಎಕ್ಸಾಮ್ ಬರಿ, ಎಕ್ಸ್ಟರ್ನಲ್ ಮಾಡು, ಈ ಥರ ಎಲ್ಲ ಹೇಳ್ತಿರ್ತಾರೆ. ಸೊ ನಾನು ಮೊನ್ನೆ ಒಂದು ಸಲ ನಮ್ಮ ಮನೆಗೆ ಬಂದುಬಿಟ್ಟಿದ್ರು ಸರ್ ಎಲ್ಲ. ಸೊ ಬಂದಾಗ ಅವ್ರು ಹೇಳಿದ್ರು, ನೀ ಎಷ್ಟು ಶಾಣೆ ಇದ್ದ ಹುಡುಗಿ ನೀನು, ಯಾಕೆ ಈ ಥರ ಆದಿ, ಈ ಥರ ಎಲ್ಲ ಹೇಳಾಕತ್ತಿದ್ರು. ಸೊ ನಾನು ಯಾಕೆ ಈ ಥರ ಆದ್ನಂತ ನನಗೂ ಗೊತ್ತಿಲ್ಲ. ಒಂದು ಟೈಮ್ ಕೆಟ್ಟ ಟೈಮ್ ಅಂತ ಬಂದಿರ್ತೈತೆ ಲೈಫ್ ಒಳಗೆ. ಸೊ ಅದು ಈ ಥರ ಮಾಡಿಸ್ಬಿಟ್ಟಿರ್ತೈತಿ. ಹಾಗಾಗಿ ನಾನು ಈ ಥರ ಆಗ್ಬಿಟ್ಟೀನಿ. ಸೊ ನಾನು ನೆಕ್ಸ್ಟ್ ಎಕ್ಸ್ಟರ್ನಲ್ ಎಕ್ಸಾಮ್ನ ಮಾಡ್ಬೇಕಂತ ಮಾಡಾಕತ್ತೀನಿ ಈಗ. ಸೊ ನಮ್ಮ ಸರ್ ಇದಕ್ಕೆ ಜಾಸ್ತಿನ ಸಪೋರ್ಟ್ ಅದಾರ. ಎಕ್ಸ್ಟರ್ನಲ್ ಮಾಡು, ಚಲೋ ಆಗುತ್ತೆ ನಿನಗೆ, ಮನ್ಯಾಗ ಇದ್ದು ಓದ್ಕೋ. ಸೊ ಎಷ್ಟು ಜನ ಮಾಡಂಗಿಲ್ಲ ಚೈತ್ರ, ಮಾಡಿ ನೀನು, ನೀ ಎಷ್ಟು ಶಾಣೆ ಹುಡುಗಿ ಇದ್ದಿ, ಸೊ ಹಿಂಗೆ ಯಾಕೆ ಆದಿ, ಈ ಥರ ಎಲ್ಲ ಕೇಳ್ತಾರೆ. ನಂಗೆ ವಾಪಸ್ ಸರಿ ಆನ್ಸರ್ ಮಾಡಕ್ಕೆ ಬಂದಿಲ್ಲ ನನಗೆ ಒಂದು ಟೈಮ್, ಅವರಿಗೆ ಆನ್ಸರ್ ಮಾಡಲಿಲ್ಲ ನಾನು. ಸೊ ಆಯ್ತು ಸರ್, ನಾನು ಮಾಡ್ತೀನಿ ಅಂತ ಈ ಥರ ಎಲ್ಲ ಹೇಳೀನಿ. ಸೊ ಎಕ್ಸ್ಟರ್ನಲ್ ಎಕ್ಸಾಮ್ನ ನಾನು ಈಗ ಮಾಡ್ಬೇಕಂತೈತಿ. ಸೊ ಅದ್ರಾಗ ಪಾಸ್ ಆಗ್ತೀನೋ ಫೇಲ್ ಆಗ್ತೀನೋ ಗೊತ್ತಿಲ್ಲ, ಫಸ್ಟ್ ಎಕ್ಸ್ಟರ್ನಲ್ ಅಂತೂ ಮಾಡ್ತೀನಿ ಅಷ್ಟೆ. So thank you so much friends, ನನಗೆ ಕಂಟ್ರೋಲ್ ಆಗೋದಿಲ್ಲ ಇನ್ನು. ಸೊ thank you. ಇಷ್ಟೊತ್ತನ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. Thank you, bye bye.